ಕಳೆದ ಒಂದು ವಾರದಿಂದ ತಾಲೂಕಿನಾದ್ಯಂತ ಭಾರೀ ಮಳೆಯಾಗ್ತಿದ್ದು, ಅದರಂತೆ ಬೇಲೂರು ಬಸ್ ನಿಲ್ದಾಣದ ಶೌಚಾಲಯದಲ್ಲಿ ನೀರಿಲ್ಲದೆ, ಸ್ವಚ್ಛತೆ ಇಲ್ಲದೆ ಗಬ್ಬು ನಾರ್ತಿದೆ. ಇದರ ಜೊತೆಯಲ್ಲಿ ಶೌಚಾಲಯದ ನೀರು ಹಾಗೂ ಹೋಟೆಲ್ ತ್ಯಾಜ್ಯದ ನೀರು ಬಸ್ ನಿಲ್ದಾಣದ ಹೊರಗೆ ಹರಿದು ಬಂದು ಆಟೋ ನಿಲ್ದಾಣಕ್ಕೆ ಶೇಖರಣೆಯಾಗ್ತಿದೆ. ಇದರಿಂದ ವಿಪರೀತ ಗಬ್ಬು ನಾರ್ತಿದ್ದು, ಇದರ ಬಗ್ಗೆ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಎಷ್ಟು ಮನವಿ ಮಾಡಿದ್ರೂ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಆಕ್ರೋಶಗೊಂಡು ಇಂದು ಶೌಚಾಲಯಕ್ಕೆ ಬೀಗ ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆಟೋ ಚಾಲಕರಾದ ಅಣ್ಣಪ್ಪ, ಪರಮೇಶ್, ದೇವರಾಜ್, ವಿನಯ್, ಜಯಣ್ಣ, ರವಿ, ರಂಜಿತ್, ಯೋಗೇಶ್ ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಬಸ್ ಸ್ಟ್ಯಾಂಡಲ್ಲಿ ಬರುವಂಥ ಪಾತ್ರೆ ತೊಳೆದಿದ್ದ ನೀರು, ಗಲೀಜು ನೀರೆಲ್ಲ ಈ ಚೇಂಬರಲ್ಲಿ ಬಂದ್ಬಿಟ್ಟು ಆಟೋ ಸ್ಟ್ಯಾಂಡ್ಗೂ ಬರ್ತಿದೆ. ಚೇಂಬರ್ ಹೊಡೆದೋಗಿ ಅದು ನೀರು ಬರ್ತಾಯಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರೆ ಯಾವುದೋ ಕ್ರಮ ಕೈಗೊಳ್ತಿಲ್ಲ.
ಸಾರ್ವಜನಿಕರು ಕೂಡ ಅದೇ ತುಂಡಾಡ್ಕೊಂಡು ಓಡಾಡ್ತಾ ಇದ್ದಾರೆ.
ದಯವಿಟ್ಟು ಇದಕ್ಕೆ ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಮತ್ತು ನಾವು ಅದಕ್ಕೋಸ್ಕರ ಉಗ್ರ ಹೋರಾಟ ಮಾಡಿ ಬಾತ್ರೂಮ್ ಬೀಗ ಹಾಕ್ಸಿದ್ದೀವಿ. ಇದು ಮತ್ತೆ ಹಾಕಿಲ್ಲ ಅಂದರೆ ಅದು ಅಲ್ಲಿವರೆಗೂ ತೆಗೆಯೋದೇ ಇಲ್ಲ. ಪಬ್ಲಿಕ್ಗೆ ನಾಳೆ ದಿನ ತೊಂದರೆ ಆಗಕೂಡ್ದು. ಹಾಗಾಗಿ ಬೇಗ ಬಂದು ಇದು ಎಚ್ಚರಿಕೆ ಮನವರಿಕೆ ಮಾಡಿಸ್ಕೋಬೇಕು ಅವರು.
ಸಾರ್ವಜನಿಕರಿಗೆ ತೊಂದರೆ ಆಗ್ತೈತೆ.
ಸಾರ್ವಜನಿಕರು ತೊಂದರೆ ಆಗ್ತಾ ಇದೆ. ಸಾರ್ವಜನಿಕ ತೊಂದರೆ ಆಗೋದ್ರಿಂದ ನಮ್ಗೆ ಆಟೋದವ್ರು ಕೂರಕ್ಕೂ ಆಗ್ತಿಲ್ಲ.
ಬಾತ್ರೂಮ್ ಚೇಂಬರ್ ಹೊಡ್ಕೊಂಡು ಆಟೋ ಆಟೋ ಸ್ಟ್ಯಾಂಡ್ ತೊಂದರೆ ಆಗಿದೆ.
ಶೌಚಾಲಯ
ಶೌಚಾಲಯ ನೀರೆಲ್ಲ ಆಟೋ ಸ್ಟ್ಯಾಂಡ್ ಹತ್ರ ಬರ್ತಾ ಇದೆ. ಅದನ್ನ ಟಿ ಸಿ ಹೇಳಿದ್ರು, ಅವರು ಏನು ತಲೆ ತಗೊಂಡಿಲ್ಲ.
ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ.
ಹಂಗಾಗಿ ನಾವು ಬೀಗ ಹಾಕಿ ಇದು ಮಾಡ್ತಾ ಇದೀವಿ.
ಅಲ್ಲ ಕಣ, ಏನ್ ತೊಂದರೆ ಆಗ್ತಿದೆ ಅಣ್ಣ?
ಆಟೋ ಆಟೋ ತೊಂದರೆ ಆಗುತ್ತೆ.
ಬಾತ್ರೂಮಿನ ನೀರೆಲ್ಲ auto stand chamber auto stand ಒಳಗೆ ನುಗ್ಗಿ ಸಾರ್ವಜನಿಕರಿಗೂ ನಮಗೂ ಕೂರಕ್ ಆಗ್ತಿಲ್ಲ. ಭಾರಿ ತೊಂದರೆ ಆಗ್ತಾ ಇದೆ. ಅಲ್ಲಿ ಟಿ ಸಿಗಳಿಗೂ ಹೇಳಿದ್ವಿ, ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಬೆಳಗ್ಗೆಯಿಂದ ಮೂರು ಸಲ ಹೇಳಿದ್ವು ಬಂದು. ಇದ್ರ ಬಗ್ಗೆ ಡಿ ಸಿ ಆಗ್ಲಿ, ಟಿ ಸಿ ಆಗ್ಲಿ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿ ಆಗ್ಲಿ, ಯಾರೂ ಇದಕ್ಕೆ ಕ್ರಮ ಕೈಗೊಂಡಿಲ್ಲ. ಅದಕ್ಕಾಗಿ ನಾವು ಬೀಗ ಹಾಕ ಮೂಲಕ ಇದನ್ನು ಪ್ರತಿಭಟಿಸ್ತಾ ಇದ್ದೀವಿ.
ಹಿಂದೆನು
ಹಿಂದೆ ಎರಡು ಸಲ ಆಗಿತ್ತು, ಅವಾಗಲೂ ಇದೇ ರೀತಿ ಮಾಡಿದ್ವು. ಆಮೇಲೆ ಎಮ್ ಎಲ್ ಎವ್ರಿಗೂ ಹೇಳಿದ್ವು, ಅವ್ರು ಒಂದ್ಸಲ ಬಂದು ಇದೇ ತರ ಇದು ಮಾಡಿ ಅವರು ಎಲ್ಲ ಬಾತ್ರೂಮ್ ಎಲ್ಲ ಕ್ಲೀನ್ ಇಲ್ಲ ಅಂದ್ಬಿಟ್ಟು ಇದು ಮಾಡೋಗಿದ್ರು ಪಾಪ.
ಎಮ್ ಎಲ್ ಎ ಎಲ್ಲ ಬಂದು ಹೇಳಿದ್ರು. ಎಮ್ ಎಲ್ ಎ ಅಧ್ಯಕ್ಷರು ಎಲ್ಲ ಬಂದು.
ಎಲ್ಲ ಬಂದ್ರು. ಈಗ ಬೆಳಗ್ಗೆಯಿಂದ ಮೂರು ಸಲ ಡಿ ಸಿಗಾಗ್ಲಿ ಟಿ ಸಿಗಾಗ್ಲಿ ಎಲ್ಲ ಹೇಳಿದ್ರು, ಇದಕ್ಕೆ ಇದ್ರ ಬಗ್ಗೆ ಕೈ ಕ್ರಮ ಕೈಗೊಂಡಿಲ್ಲ. ಅದಕ್ಕೋಸ್ಕರ ಇದು ಬೀಗ ಜಡ್ಬಿಟ್ಟು ನಾವು ಕ್ರಮ ಇದು ಉಗ್ರ ಹೋರಾಟ ಮಾಡಬೇಕು ಅಂತ ಹೋರಾಟ ಮಾಡ್ತಾ ಇದ್ವಿ.
ಮುಂದೆ ಏನ್ ಬರ್ತಾ ಕೇಳು.
ಇದನ್ನ ಸ್ವಚ್ಛಗೊಳಿಸ್ಬೇಕು, ಅಲ್ಲಿವರೆಗೂ ಬೀಗ ತೆಗಿಬಾರ್ದು.
ಯಾರು ಹಾಕಿರ್ ಬೇಗ?
ಈಗ ಅವ್ರ ಅವ್ರ ಕೈಲೇ ಹಾಕ್ಸಿದ್ವಿ.
ಕಳೆದ ಒಂದು ವಾರದಿಂದ ತಾಲೂಕಿನಾದ್ಯಂತ ಭಾರೀ ಮಳೆಯಾಗ್ತಿದ್ದು, ಅದರಂತೆ ಬೇಲೂರು ಬಸ್ ನಿಲ್ದಾಣದ ಶೌಚಾಲಯದಲ್ಲಿ ನೀರಿಲ್ಲದೆ, ಸ್ವಚ್ಛತೆ ಇಲ್ಲದೆ ಗಬ್ಬು ನಾರ್ತಿದೆ. ಇದರ ಜೊತೆಯಲ್ಲಿ ಶೌಚಾಲಯದ ನೀರು ಹಾಗೂ ಹೋಟೆಲ್ ತ್ಯಾಜ್ಯದ ನೀರು ಬಸ್ ನಿಲ್ದಾಣದ ಹೊರಗೆ ಹರಿದು ಬಂದು ಆಟೋ ನಿಲ್ದಾಣಕ್ಕೆ ಶೇಖರಣೆಯಾಗ್ತಿದೆ. ಇದರಿಂದ ವಿಪರೀತ ಗಬ್ಬು ನಾರ್ತಿದ್ದು, ಇದರ ಬಗ್ಗೆ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಎಷ್ಟು ಮನವಿ ಮಾಡಿದ್ರೂ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಆಕ್ರೋಶಗೊಂಡು ಇಂದು ಶೌಚಾಲಯಕ್ಕೆ ಬೀಗ ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆಟೋ ಚಾಲಕರಾದ ಅಣ್ಣಪ್ಪ, ಪರಮೇಶ್, ದೇವರಾಜ್, ವಿನಯ್, ಜಯಣ್ಣ, ರವಿ, ರಂಜಿತ್, ಯೋಗೇಶ್ ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಬಸ್ ಸ್ಟ್ಯಾಂಡ್ ಅಲ್ಲಿ ಬರುವಂತ ಪಾತ್ರೆ ತೊಳೆದಿದ್ದ ನೀರು, ಗಲೀಜ್ ನೀರೆಲ್ಲ ಈ ಚೇಂಬರ್ ಅಲ್ಲಿ ಬಂದ್ಬಿಟ್ಟು ಆಟೋ ಸ್ಟ್ಯಾಂಡ್ಗೂ ಬರ್ತಿದೆ. ಚೇಂಬರ್ ಹೊಡೆದೋಗಿ ಅದ್ರ ನೀರು ಬರ್ತಾ ಇದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರೆ ಯಾವುದೋ ಕ್ರಮ ಕೈಗೊಳ್ತಿಲ್ಲ.
ಸಾರ್ವಜನಿಕರು ಕೂಡ ಅದೇ ತುಂಡಾಡ್ಕೊಂಡು ಓಡಾಡ್ತಾ ಇದ್ದಾರೆ.
ದಯವಿಟ್ಟು ಇದಕ್ಕೆ ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಮತ್ತೆ ನಾವು ಅದಕ್ಕೋಸ್ಕರ ಉಗ್ರ ಹೋರಾಟ ಮಾಡಿ ಬಾತ್ರೂಮ್ ಬೀಗ ಹಾಕ್ಸಿದೀವಿ. ಇದು ಮತ್ತೆ ಹಾಕಿಲ್ಲ ಅಂದ್ರೆ ಅದು ಅಲ್ಲಿವರೆಗೂ ತೆಗೆಯೋದೇ ಇಲ್ಲ. ಪಬ್ಲಿಕ್ಗೆ ನಾಳೆ ದಿನ ತೊಂದರೆ ಆಗಕೂಡ್ದು. ಹಾಗಾಗಿ ಬೇಗ ಬಂದು ಇದು ಎಚ್ಚರಿಕೆ ಮನವರಿಕೆ ಮಾಡಿಸ್ಕೊಳ್ಬೇಕು ಅವರು.
ಸಾರ್ವಜನಿಕರು ತೊಂದರೆ ಆಗ್ತೈತೆ.
ಸಾರ್ವಜನಿಕರು ತೊಂದರೆ ಆಗ್ತಾ ಇದೆ. ಸಾರ್ವಜನಿಕ ತೊಂದರೆ ಆಗೋದ್ರಿಂದ ನಮ್ಗೆ ಆಟೋದವ್ರು ಕೂರಕ್ಕೂ ಆಗ್ತಿಲ್ಲ.
ಬಾತ್ರೂಮ್ ಚೇಂಬರ್ ಹೊಡ್ಕೊಂಡು ಆಟೋ ಆಟೋ ಸ್ಟ್ಯಾಂಡ್ಗೆ ತೊಂದರೆ ಆಗಿದೆ.
ಶೌಚಾಲಯ
ಶೌಚಾಲಯ ನೀರೆಲ್ಲ ಆಟೋ ಸ್ಟ್ಯಾಂಡ್ ಹತ್ರ ಬರ್ತಾ ಇದೆ. ಅದನ್ನ ಟಿ ಸಿ ಹೇಳಿದ್ರು, ಅವರು ಏನು ತಲೆದಂಡಿಲ್ಲ.
ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ.
ಹಂಗಾಗಿ ನಾವು ಬೀಗ ಹಾಕಿ ಇದು ಮಾಡ್ತಾ ಇದೀವಿ.
ಅಲ್ಲ ಕಣ, ಏನ್ ತೊಂದರೆ ಆಗ್ತಿದೆ ಅಣ್ಣ?
ಆಟೋ ಆಟೋ ತೊಂದರೆ ಆಗುತ್ತೆ.
ಬಾತ್ರೂಮಿನ ನೀರೆಲ್ಲ auto stand chamber auto stand ಒಳಗೆ ನುಗ್ಗಿ ಸಾರ್ವಜನಿಕರಿಗೂ ನಮಗೂ ಕೂರಕ್ ಆಗ್ತಿಲ್ಲ. ಭಾರಿ ತೊಂದರೆ ಆಗ್ತಾ ಇದೆ. ಅಲ್ಲಿ ಟಿ ಸಿಗೂ ಹೇಳಿದ್ವಿ, ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಬೆಳಗ್ಗೆಯಿಂದ ಮೂರ್ ಸಲ ಹೇಳಿದ್ವು ಬಂದು. ಇದ್ರ ಬಗ್ಗೆ ಡಿ ಸಿ ಆಗ್ಲಿ, ಟಿ ಸಿ ಆಗ್ಲಿ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿ ಆಗ್ಲಿ, ಯಾರು ಇದಕ್ಕೆ ಕ್ರಮ ಕೈಗೊಂಡಿಲ್ಲ. ಅದಕ್ಕಾಗಿ ನಾವು ಬೀಗ ಹಾಕ ಮೂಲಕ ಇದನ್ನು ಪ್ರತಿಭಟಿಸ್ತಾ ಇದೀವಿ.
ಹಿಂದೆನು
ಹಿಂದೆ ಎರಡ್ ಸಲ ಆಗಿತ್ತು, ಅವಾಗ್ಲೂ ಇದೇ ರೀತಿ ಮಾಡಿದ್ವು. ಆಮೇಲೆ ಎಮ್ ಎಲ್ ಎರ್ಗೂ ಹೇಳಿದ್ವು, ಅವ್ರು ಒಂದ್ಸಲ ಬಂದು ಇದೇ ತರ ಇದು ಮಾಡಿ ಅವರು ಎಲ್ಲ ಬಾತ್ರೂಮ್ ಎಲ್ಲ ಕ್ಲೀನ್ ಇಲ್ಲ ಅಂದ್ಬಿಟ್ಟು ಇದು ಮಾಡೋಗಿದ್ರು ಪಾಪ.
ಎಮ್ ಎಲ್ ಎ ಎಲ್ಲ ಬಂದು ಹೇಳಿದ್ರು. ಎಮ್ ಎಲ್ ಎ ಅಧ್ಯಕ್ಷರು ಎಲ್ಲ ಬಂದು.
ಎಲ್ಲ ಬಂದ್ರು. ಈಗ ಬೆಳಗ್ಗೆಯಿಂದ ಮೂರ್ ಸಲ ಡಿ ಸಿಗಾಗ್ಲಿ ಟಿ ಸಿಗಾಗ್ಲಿ ಎಲ್ಲ ಹೇಳಿದ್ರು, ಇದಕ್ಕೆ ಇದ್ರ ಬಗ್ಗೆ ಕೈ ಕ್ರಮ ಕೈಗೊಂಡಿಲ್ಲ. ಅದಕ್ಕೋಸ್ಕರ ಇದು ಬೀಗ ಜಡ್ಬಿಟ್ಟು ನಾವು ಕ್ರಮ ಇದು ಉಗ್ರ ಹೋರಾಟ ಮಾಡಬೇಕು ಅಂತ ಹೋರಾಟ ಮಾಡ್ತಾ ಇದ್ವಿ.
ಮುಂದೆ ಏನ್ ಬರ್ತಾರೆ ಕೇಳು.
ಇದನ್ನ ಸ್ವಚ್ಛಗೊಳಿಸ್ಬೇಕು, ಅಲ್ಲಿವರೆಗೂ ಬೀಗ ತೆಗಿಬಾರ್ದು.
ಯಾರು ಹಾಕಿರ್ ಬೇಗ?
ಈಗ ಅವ್ರ ಅವ್ರ ಕೈಲೇ ಹಾಕ್ಸಿದ್ವಿ.
ಅವ್ರು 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 ಹಾಕಿ.